ಪ್ರೀತಿಯ ಅತಿದೊಡ್ಡ ರೂಪ, ತ್ಯಾಗ ಮತ್ತು ದಯೆ. ಕೊನೆಯ ಉಸಿರಿನಲ್ಲೂ ಪ್ರೀತಿಯ ಸ್ಪರ್ಶ. mother teresa ಅವರ ಸೇವಾಜೀವನದಿಂದ ಪ್ರೇರಿತಗೊಂಡ ನೈಜ್ಯ ಘಟನೆ. ಕಲ್ಕತ್ತಾದ ರಸ್ತೆಯ ಬದಿಯ ಗೋಡೆಯ ಪಕ್ಕದಲ್ಲಿ ಒಬ್ಬ ಮನುಷ್ಯ ಕುಸಿದು ಬಿದ್ದಿದ್ದ. ಚರ್ಮರೋಗ ಕಾಡಿದ ಮೈ, ಹುಳಗಳು ತಿನ್ನುತ್ತಿರುವ ಗಾಯಗಳು, ದುರ್ಗಂಧದಿಂದ ಕೂಡಿದ ದೇಹದಲ್ಲೇ ಬಿಸಿಲಿನಲ್ಲಿ ನರಳಾಡುತ್ತಿದ್ದ. ಅಲ್ಲಿ ನೋಡಿದರೆ ಜನಸಂಚಾರದ ದಂಡೆಯಂತೂ ಹರಿಯುತ್ತಿತ್ತು. ಆದರೆ ಅವನ ಕಡೆ ನೋಡಲು ಯಾರಿಗೂ ಸಮಯವಿರಲಿಲ್ಲ. ಇವನ ಹತ್ತಿರ ಹೋಗಲು ಮತ್ತು ಸಹಾಯ ಮಾಡಲು ಯಾರೂ ಮುಂದೆ ಬರುತ್ತಿರಲಿಲ್ಲ. ಅದೇ ಮಾರ್ಗದಲ್ಲಿ ಮದರ್ ತೆರೇಸರವರು ಹಾದು ಹೋಗುತ್ತಿದ್ದರು. ಆಗ ಕ್ಷಣಮಾತ್ರದಲ್ಲಿ ಆ ಮನುಷ್ಯನನ್ನು ಕಂಡಾಗ ಅವರ ಕಣ್ಣು ಮೃದುವಾಯಿತು. ಅವರ ಸಂಗಡವಿದ್ದ ವ್ಯಕ್ತಿ ಹೇಳಿದರು, ಮದರ್, ಸಮಯ ಮೀರುತ್ತಿದೆ, ಹೋಗೋಣ ಬನ್ನಿ ಅಂದಾಗ ಅವರ ಮನಸ್ಸು ಒಪ್ಪಲಿಲ್ಲ. ಆದರೆ ಅವರು ನಿಧಾನವಾಗಿ ಆ ಮನುಷ್ಯನ ಪಕ್ಕದಲ್ಲಿ ಕುಳಿತುಕೊಂಡರು. ತಮ್ಮ ಉಡುಪಿನ ತುದಿಯಿಂದಲೇ ಗಾಯದ ಮೇಲೆ ಬೆಚ್ಚಗಿನ ನೀರು ಸುರಿಸಿದರು. ಹುಳಗಳನ್ನು ಒಂದೊಂದಾಗಿ ತೆಗೆಯುತ್ತಾ, ಸಹೋದರ, ನೀವು ಒಬ್ಬರಲ್ಲ, ನಾವಿದ್ದೇವೆ ಎಂದು ಮೃದುವಾಗಿ ಹೇಳಿದರು. ಆಗ ಆ ದೀನಾತ್ಮನ ಕಣ್ಣುಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸಮಾಜದಲ್ಲಿ ಯಾರೋ ನನ್ನನ್ನು ಮನುಷ್ಯನೆಂದು ನೋಡುತ್ತಿದ್ದಾರೆ ಎಂಬ ಸಂತೋಷದ ಹೊಳಪು ಅವನ ಮುಖದಲ್ಲಿ ಹೊಮ್ಮಿತು. ಇದಾದ ನಂತರ ಆ ವ್ಯಕ್ತಿಯನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಶುದ್ಧ ಬಟ್ಟೆ ಹಾಕಿ ತಮ್ಮ ಕೈಯಾರೆ ಊಟ ಬಡಿಸಿದರು. ಆದರೆ ಆತನು ತನ್ನ ಕೊನೆಯ ಉಸಿರಿನ ಹಿಂದೆ ತನ್ನ ತುಟಿಗಳನ್ನು ಕಂಪಿಸುತ್ತಾ ನುಡಿಯುತ್ತಾನೆ, ಇಷ್ಟು ವರ್ಷ ನನ್ನನ್ನು ಯಾರೂ ಮಾತನಾಡಿಸಿಲ್ಲ, ನನ್ನನ್ನು ಯಾರೂ ಕಣ್ಣೆತ್ತಿ ನೋಡಲಿಲ್ಲ. ಆದರೆ ಇಂದು ಪ್ರೀತಿ ತೋರಿದ ಈ ತಾಯಿಯ ಕೈಯಲ್ಲಿ ನಾನು ನನ್ನ ಕಣ್ಣನ್ನು ಮುಚ್ಚುವುದು ಎಷ್ಟೋ ಸೌಭಾಗ್ಯ. ಹೀಗೆ ಹೇಳುತ್ತಾ ಅವನು ಶಾಂತವಾಗಿ ಕಣ್ಣು ಮುಚ್ಚಿದ. ಆಗ ಮದರ್ ತೆರೇಸಾರವರು ಹೇಳುತ್ತಾರೆ, ಪ್ರೀತಿಸದಿದ್ದ ಜೀವನಕ್ಕಿಂತ ಪ್ರೀತಿಯಲ್ಲಿ ಮುಕ್ತವಾಗುವ ಕ್ಷಣ ದೊಡ್ಡದು. ಹೌದು, ಯಾರೂ ಗಮನ ಕೊಡದ ಒಂದು ಜೀವ ಕೊನೆಯ ಕ್ಷಣದಲ್ಲಿ ಮಾನವನಾಗಿ ಗೌರವಿತನಾದ. ಇದೇ ನಿಜವಾದ ಪ್ರೀತಿ. ಪ್ರೀತಿ ಎಂದರೆ ಕೇವಲ ಮಾತುಗಳಲ್ಲಿ ಅಲ್ಲ, ಅದು ತ್ಯಾಗದ ಮುಖಾಂತರ ವ್ಯಕ್ತವಾಗಬೇಕು. mother teresa ತೋರಿಸಿದ್ದ ಈ ಪ್ರೀತಿ, ದಯೆ ಮಾನವತೆಯ ಅತಿದೊಡ್ಡ ರೂಪ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡುವುದರ ಮುಖಾಂತರ ನನ್ನ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.